ಗ್ರಾಮಸ್ಥರು ಹಾಗೂ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡರು ಮತ್ತು ಸ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರ ನಡುವೆ ವಾಗ್ವಾದ ನಡೆದ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದಲ್ಲಿ ಜರುಗಿದೆ. ಇನ್ನು ಮರೆಗುದ್ದಿ ಗ್ರಾಮದಲ್ಲಿರುವ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಖಾಸಗಿ ಕಂಪನಿ ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಶೈಕ್ಷಣಿಕ ಹಾಗೂ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸುವ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಸ್ಥಳೀಯರು ಉಪವಿಭಾಗಾಧಿಕಾರಿ ಮತ್ತು ತಹಶೀಲ್ದಾರ್ ಅವರೊಂದಿಗೆ ವಾಗ್ವಾದಕ್ಕೆ ಇಳಿದರು. ಕಾರಣ, ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘ ಮತ್ತು ಖಾಸಗಿ ಸಂಸ್ಥೆ ವತಿಯಿಂದ ಶಾಲೆಗೆ ಬಣ್ಣ ಸುಣ್ಣವನ್ನು ಮಾಡಿಸಲಾಗಿದ್ದು ಮತ್ತು ಅನೇಕ ಮಹನೀಯರ ಭಾವಚಿತ್ರಗಳನ್ನು ಬಿಡಿಸಲಾಗಿದ್ದು, ಹೀಗಾಗಿ ಈ ಭಾವಚಿತ್ರಗಳ ಜೊತೆಗೆ ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಇನ್ನಿತರ ಮಹನೀಯರ ಭಾವಚಿತ್ರಗಳನ್ನು ಬಿಡಿಸದೇ ಇರುವುದಕ್ಕೆ ಆಕ್ರೋಶಗೊಂಡಂತಹ ಗ್ರಾಮಸ್ಥರು ತಹಶೀಲ್ದಾರ್ ಮತ್ತು ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ್ರ ಅವರನ್ನು ಪ್ರಶ್ನಿಸಿದಾಗ ಮಾತಿನ ಚಕಮಕಿ ಜರುಗಿದೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿರುವ ಉಪವಿಭಾಗಾಧಿಕಾರಿ, ಖಾಸಗಿ ಕಂಪನಿಯವರು ಮತ್ತು ಹಳೆ ವಿದ್ಯಾರ್ಥಿಗಳು ಇಂತಹ ಒಂದು ಮಹತ್ವರ ಕಾರ್ಯವಾದ ಕಾರ್ಯವನ್ನು ಮಾಡಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಲೋಪದೋಷ ಆದ ಹಿನ್ನೆಲೆಯಲ್ಲಿ ಕೆಲವು ಮಹನೀಯರ ಭಾವಚಿತ್ರಗಳನ್ನು ಬಿಡಿಸಿರುವುದಿಲ್ಲ. ಹೀಗಾಗಿ ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸಿ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳುತ್ತೇವೆ ಎಂದು ಅವರು ಹೇಳಿದ ನಂತರ ಗ್ರಾಮಸ್ಥರು ಮತ್ತು ಉಪವಿಭಾಗಾಧಿಕಾರಿ ನಡುವಿನ ಮಾತಿನ ಚಕಮಕಿ ತಣ್ಣಗಾಗಿದೆ. ಸದ್ಯಕ್ಕೆ ಗ್ರಾಮದ ಗ್ರಾಮಸ್ಥರು ಮತ್ತೆ ಭಾವಚಿತ್ರಗಳನ್ನು ಬಿಡಿಸುವುದಕ್ಕೆ ಮುಂದಾಗಿರುವುದರಿಂದ ಉಪವಿಭಾಗಾಧಿಕಾರಿ ಮತ್ತು ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರಿಗೆ ಗ್ರಾಮಸ್ಥರು ಧನ್ಯವಾದವನ್ನು ಅರ್ಪಿಸಿದ್ದಾರೆ. ಸದ್ಯಕ್ಕೆ ಪರಿಸ್ಥಿತಿ ಶಾಂತವಾಗಿದೆ. ಇನ್ನು.
ನಾಲ್ಕೈದು ಸಾವಿರ ಹೋರಾಟ ಮಹಾತ್ಮ ಗಾಂಧೀಜಿ ರೀ.
ಅದು ಬೇಕೇನೆ ಬೇಕು ಯಾರು?
ಅದು ಒಂದ ಫೋಟೋ ಅಲ್ರಿ, ನಾವು ಒಂದಕ್ಕಾಗಿ
ಮಹಾತ್ಮ ಗಾಂಧೀಜಿ,
ಹಾಂ,
ಕೇಳಾಕತ್ತಿಲ್ಲ.
ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಬಸವಣ್ಣ.
ಸುಭಾಷ್ ಚಂದ್ರ ಬೋಸ್ ರೀ.
ಇದು ಮೊದಲ ಗೌರ್ಮೆಂಟ್ದು ನಾನು ಹೇಳ್ತೀನಿ ಫಸ್ಟ್.
ಭಗತ್ ಸಿಂಗ್. ಹಾ,
ಹಾಂ,
ಅಂಬೇಡ್ಕರ್, ಬಸವೇಶ್ವರ ಮತ್ತು ಮಹಾತ್ಮ ಗಾಂಧಿ, ಈ ಮೂರ.
ಮಹಾತ್ಮ
ಇದ್ರ ಜೊತೆಗೆ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಈ ಐದು.
ಭಗತ್ ಸಿಂಗ್ ಅವನೊಂದು
ಇದು ಈಗ ಯಾವ್ದಾರು ಹೇಳ್ಬಿಡ್ರಿ ಇಲ್ಲೇ.
ಇನ್ನು ನೀವು ಯಾವಾಗ ಮಾಡ್ತೀರಿ ಮಾಡ್ಬೋದು.
ಆಯ್ತು, ಅದೇ ಒಟ್ಟು ಇಷ್ಟಂತೂ ಮಿನಿಮಮ್ ಇಷ್ಟಂತೂ ಮಾಡಿಸ್ಬೇಕು. ಅದ್ರ ಐದು ಚಿತ್ರನ ನನಗೆ ಚೂರು ಗುರ್ತು ಮಾಡಿ ಸುನಿಲ್ ಹೇಳಪ್ಪ ನೀವು.
ಸಾವುಕಾರ, ನಾವ್ ಹಿಂಗೆ ಉದ್ದೇಶಪೂರ್ವಕವಾಗಿ ಏನ್ ಮಾಡಿ
ಏನ್ ಇಲ್ ಬಿಡ್ರಿ, ಅದು ಚರ್ಚೆ ಬೇಡ.
ಒಂದ್ ನಿಮಿಷ ಅವ್ರು ಮಾತಾಡಿ ಮಾತಾ ಒಂದ್ ಸ್ವಲ್ಪ ಮಾತಾಡ್ತಾ ನಾವು ಮಾಡಿವನ್ರಿ.
ಇಲ್ರಿ, ಯಾಕಂದ್ರ ಅದನ್ನ ಉದ್ದೇಶಪೂರ್ವಕವಾಗಿ ಫೋಟೋ ಬಿಟ್ಟಾರೆ ನಿಮಗೆ ಹೇಳ್ತೇನ್ರಿ.
ಮತ್ತ ಮಾಡೋರ್ ಮಾಡ್ಬೇಡ ತರ ಹೇಳ್ರಲ್ಲ ನೀವು.
ಮತ್ತ ಮಲ್ಲು ಪಟ್ಟಿ ಹಾಕಿ ಮಾಡಿಸ್ತಾನಂತನತ್ರಿ. ಅಂದ್ರ ಏನ ಸಾವ್ಕಾರ.
ಇಲ್ಲ, ಅದನ್ನ ನಾನು ಅವ್ನು ಸರಿ ಮಾಡ್ತೀನಿ, ಸರಿ ಮಾಡ್ತೀನಿ ಬಿಡ್ರಿ.
ಹಾ
ಆಯ್ತು, ಮಾಡ್ಕೋತಾರ, ಒಳ್ಳೆ thank you.
ಈಗ ಈಗ ಈ ತರ ಬರ್ತಾರೆ ನಾವು ಹಾಂ, ಈಗ ಹೇಳ್ರಿ, ಈಗ ಕರೆಕ್ಟ್ ಚಾಲು ಆಗಲ್ರಿ.
ಸದ್ಯ ಸ್ಟಾರ್ಟ್ ಮಾಡಿಸ್ತದ, ಅವ್ನ್ ಕರೆಸ್ತೇನೆ ನಾನು. ಆಯ್ತು, ಸ್ಟಾರ್ಟ್ ಮಾಡಿ. ನನಗೆ ನಾಳೆ ಬೆಳಗ್ಗೆ ಟೈಮ್ ಕೊಡ್ಬೇಕು. ಈಗ ಒಟ್ಟು ಕರಿ ಸ್ಟಾರ್ಟ್ ಆಗ್ತದೆ. ಅವ ಅವಸರ ಮಾಡಿ
ಈಗ ಒಟ್ಟ ಬರೀ ಗೆರಿ ಕೊಡ್ಲಿರಿ.
ಗೆರಿ ಕೊರ್ದ ಹೋಗ್ರಿ. ನೀವು ಈಗ ನಾವು ನೀವು ಮಾತು ಕೊಟ್ರಿ ಅಂದ್ರ ನಿಮ್ ಭಾವನೆ ಐತೆ ನಮ್ಮ.
ಅಷ್ಟು ಮಾಡ್ಲಿ. ನಾನು ಕಂಡಾಗೆ. ಆ, ಇವತ್ತು ನಮ್ಮ ಜಮಖಂಡಿಯ ಮರೆಗುದ್ದಿ ಪ್ರಾಥಮಿಕ ಶಾಲೆಯಲ್ಲಿ ಆ, ಹಳೆಯ ವಿದ್ಯಾರ್ಥಿಗಳ ಒಕ್ಕೂಟದವರು ಮತ್ತು ಆ, ಒಂದು ವಿಸ್ಟಿಯಾನ್ ಆ, ಪುಣೆ ಈ ಒಂದು ನೇತೃತ್ವದಲ್ಲಿ ಈ ಒಂದು ಕನ್ನಡ ಶಾಲೆಗೆ ಅವರು ತಮ್ಮ ಸಿ ಎಸ್ ಆರ್ ಕೊಡುಗೆ ಅಂತ ಇರ್ತದೆ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಇರ್ತದೆ. ಅಂದ್ರೆ ತಾವು ಗಳಿಸಿದ ಆದಾಯದಲ್ಲಿ ಸರ್ಕಾರದ ಬೇರೆ ಬೇರೆ ಅಂದ್ರೆ ಸಾರ್ವಜನಿಕ ಉಪಯೋಗಿ ಸಮಾಜದ ಕೆಲಸಕ್ಕೆ ಸ್ವಲ್ಪ ಬಳಸ್ಕೋಬೇಕಂತ ಇರ್ತದೆ. ಎಲ್ಲೋ ಪುಣೆಯಲ್ಲಿ ಇರ್ತಕ್ಕಂಥ ಸಂಸ್ಥೆಯವರು ಇಲ್ಲಿ ವಿದ್ಯಾ ಇಲ್ಲಿ ಅವರೊಬ್ಬರು ಈ ಶಾಲೆ ವಿದ್ಯಾರ್ಥಿ ಕಲಿತು ಅವರು ಪುಣೆಯಲ್ಲಿ ಕೆಲಸ ಮಾಡುವಾಗ ಅವ್ರಿಗೆ ನಮ್ಮ ಶಾಲೆಗೆ ಏನಾದ್ರು ಕೆಲಸ ಮಾಡ್ಬೇಕಂತ ಹೇಳಿದಾಗ ಅವರು ಇದ್ರ ಬಗ್ಗೆ ಒಂದು ಪ್ರಾಜೆಕ್ಟ್ ಮಾಡ್ಕೊಂಡು ಇವತ್ತು ಆ, ಸಾಕಷ್ಟು ಕೆಲಸ ಮಾಡಿದ್ದಾರೆ. ಏನು ಕುಡಿಯೋ ನೀರು ಮತ್ತೆ ಮತ್ತೆ ಪೇಂಟಿಂಗು, ಬಣ್ಣ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಎಲ್ಲ ಕೆಲಸ ಇದರ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಗೆ ಕರೆಸಿದ್ರು. ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಜ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಈ ಹಂತದಲ್ಲಿ ನಮ್ಮ ಮರೆಗುದ್ದಿ ಗ್ರಾಮಸ್ಥರು ಕೆಲವೊಂದು ಸ್ವಾತಂತ್ರ್ಯ ಹೋರಾಟಗಾರರು ಯಾರು ದೇಶಕ್ಕಾಗಿ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅವರ ಕೆಲವೊಂದು ಭಾವಚಿತ್ರಗಳನ್ನ ಈ ಅವುಗಳನ್ನ ಅಂದ್ರೆ ಬರೀ ವಿಜ್ಞಾನಿಗಳು ಅವು ಅಷ್ಟೇ ಕಾಣ್ತಾರೆ, ಇವು ಕಾಣ್ತಾ ಇಲ್ಲ, ಅವನು ಕೂಡ ಮಾಡಿಸುವಂತ ಒಂದು ಇದನ್ನ ಹೇಳಿದ್ರು ನಮಗೆ. ಅದಕ್ಕೆ ತಕ್ಷಣಕ್ಕೆ ಅವರಿಗೆ ಸ್ಪಂದಿಸಿ ಇವತ್ತು ಆ ಮಹಾತ್ಮ ಗಾಂಧೀಜಿ ಆದಿಯಾಗಿ doctor B R Ambedkar, Basavanna, Bhagat Singh, Subhash Chandra Bose ಎಲ್ಲರ ಭಾವಚಿತ್ರಗಳನ್ನ ಬಿಡಿಸುವ ಮೂಲಕ ಎಲ್ಲರ ಒಂದು ಇದಕ್ಕೆ ಏನಂದ್ರೆ ಇರ್ಬೇ ಆಸ್ ಪರ್ ಶಿಷ್ಟಾಚಾರನೂ ಆಯ್ತು ಮತ್ತು ಸಮಾಜದ ಆದರ್ಶ ವ್ಯಕ್ತಿಗಳನ್ನ ಆ ಎಲ್ಲ ಮುಂದಿನ ಪೀಳಿಗೆಗೆ, ವಿದ್ಯಾರ್ಥಿಗಳಿಗೆ ಈಗಿನಿಂದನೇ ಅವರಿಗೆ ಆ ಅವರ ಮನಸ್ಸಿನೊಳಗೆ ಬಿತ್ತಬೇಕು. ನಾವು ಆ ಬಿತ್ತುವ ಒಂದು ಉದ್ದೇಶಕ್ಕಾಗಿ ಅವುಗಳನ್ನ ಆ ಮಕ್ಕಳಿಗೆ ಕಾಣುವ ಅವುಗಳನ್ನ ಹಾಕ್ಲಿಕ್ಕೆ ಹೇಳಿದೀವಿ. ಅದು ಈಗಾಗಲೇ ಕೆಲಸ ಸ್ಟಾರ್ಟ್ ಆಗಿದೆ. ಆ ನಮ್ಮ ಗ್ರಾಮದ ಪ್ರತಿಯೊಬ್ಬ ಯುವಕ ಯುವಕ ಯುವತಿಯರು ಇಂಥ ಒಂದು ಕೆಲಸಕ್ಕೆ ಆ ಬಹಳಷ್ಟು ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಈ ಮೂಲಕ ಶಾಲೆಗಳು ಬೆಳಿಬೇಕು. ಆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಜೊತೆಗೆ ಹೀಗೆ ಹಳೆಯ ವಿದ್ಯಾರ್ಥಿಗಳು ಯಾರೆಲ್ಲ ಏನೋ ಏನೋ ದೊಡ್ಡ ಸ್ಥಾನಕ್ಕೆ ಹೋದವ್ರು ಅಷ್ಟೇ ಕೊಡುಗೆ ಕೊಡ್ಬೇಕಂತಲ್ಲ, ಸಣ್ಣ ಪುಟ್ಟ ಏನೇ ಒಂದ್ ಸಣ್ಣ ಕಾಂಟ್ರಿಬ್ಯೂಷನ್ ಅನ್ನ ಈ ಒಂದು ಹಿಂಗ್ ಶಾ ಸರ್ಕಾರಿ ಶಾಲೆಗೆ ಕೊಡುವಂತ ಕೆಲಸ ಮಾಡಿದ್ದೇ ಆದ್ರೆ ಆ ಎಲ್ಲಾ ಶಾಲೆಗಳಲ್ಲೂ ಕೂಡ ಅಭಿವೃದ್ಧಿ ಆಗ್ತವೆ. ಆ ಆ ತರ ಮಾಡುವಾಗ ಆದರ್ಶ ವ್ಯಕ್ತಿಗಳನ್ನ ವಿದ್ಯಾರ್ಥಿಗಳಿಗೆ ಮಾಡೋ ಕೆಲಸನೂ ಕೂಡ ಖಂಡಿತವಾಗಿ ಮಾಡ ಅಂತ ಹೇಳಿ ನಮ್ಮ ಉಪಯೋಗದ ವ್ಯಾಪ್ತಿಯ ಆ ಎಲ್ಲ ಏನು ಸರ್ಕಾರಿ ಕಚೇರಿಗಳಲ್ಲಿ ಇರ್ತಂಥವ್ರಿಗೂ ನಾವು ಸೂಚನೆಯನ್ನು ಕೊಡ್ತೀವಿ. ಇದೆಲ್ಲೂ ಕೂಡ ಪ್ರಕರಣಗಳು ಮರುಕಳಿಸಬಾರ್ದು ಅಂತ ಹೇಳಿ ನಾನು ಸ್ಪಷ್ಟವಾಗಿ ನಿರ್ದೇಶನ ಕೊಡ್ತೀವಿ.
ಲಕ್ಷ್ಮಪ್ಪ ಹುಗ್ಗಿನವರು, ದಲಿತ ಮುಖಂಡರು, ಮರೆಗುದ್ದಿ. ಇಲ್ಲಿ ಒಂದು ಒಂದು ಸಮಸ್ಯೆ ಏನಾಗಿತ್ತು ಅಂತಂದ್ರೆ, ಕಂಪ್ನಿಯವರು ಶಾಲೆ ಕಲರ್ ಮಾಡೋಕೆಲ್ಲ ಹೇಳಿದ್ರು. ಆ ಕಲರ್ ಮಾಡುವ ಹೊತ್ನ್ಯಾಗ ಯಾರ್ದ ಒಂದು ಕೆಲವೊಂದಿಷ್ಟು ರಾಷ್ಟ್ರ ನಾಯಕರ ಜ್ಞಾನಪೀಠ ಪ್ರಶಸ್ತಿ ಕವಿಗಳ ಚಿತ್ರ ಬಿಡಿಸ್ಯಾರ ನಮ್ಮ ಗಮನಕ್ಕೆ ಬಂದಿತ್ತು. ಆದ್ರೆ ಯಾರ ಚಿತ್ರ ಬಿಡಿಸ್ಯಾರ ನಮಗೆ ಏನು ತೊಂದರೆ ಇಲ್ಲ. ಆದ್ರೆ ನಮ್ಮ ವಾದ ಏನಂತಂದ್ರೆ, ಸ್ವತಂತ್ರ ಹೋರಾಟಗಾರ ಭಗತ್ ಸಿಂಗ್, ಮುಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸುಭಾಷ್ ಚಂದ್ರ ಬೋಸ್, ಮಹಾತ್ಮ ಗಾಂಧೀಜಿ, ಇವ್ರನ್ನ ಮುಖ್ಯವಾಗಿ ಬಸವಣ್ಣವ್ರನ್ನ ಇವ್ರು ಮುಖ್ಯ ಮುಖ್ಯವಾಗಿ ಇವ್ರ ಚಿತ್ರ ಬಿಡಿಸ್ಬೇಕಾಗಿತ್ತು. ಇದನ್ನ ಬಿಟ್ಟು ಮಾಡಿದ್ದು ನಾವು ಇದನ್ನ ಖಂಡಿಸಿದ್ವಿ. ಮತ್ತು ಇನ್ನೊಂದು ಇಲ್ಲಿ ಈಗ ಕೆಲವೊಂದಿಷ್ಟು ಮಂದಿಗೆ ಇದನ್ನ ಮುದ್ದಮ್ಮಾಗಿ ಮಾಡಕ್ ಬಂದಾರು ಅನ್ನೋದೊಂದು ಆರೋಪ ಮಾಡಿದ್ರು. ನಾವು ಮುದ್ದಮ್ಮಾಗಿ ಇದನ್ನ ಮಾಡಕ್ ಬಂದಿಲ್ರಿ. ಮೊನ್ನೆ ಏನ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಸಂದರ್ಭದಾಗ ಊರೆಲ್ಲಾನು ಸುದ್ದಿ ಮಾಡಿದ್ರು ಪಂಚಾಯತಿ ಅವರು. ಆದ್ರ ಎಲ್ಲದಕ್ಕೂ ಏನ ಈಗ ಮಾಡ್ಬೇಕಂತ ಎಲ್ಲ ಕಾರ್ಯಕ್ರಮ ಮಾಡ್ಬೇಕಾದವ್ರನ್ನ ಅವತ್ತಲ್ಲಿ ಯಾರೂ ಕಾಣಲಿಲ್ಲ ನಮ್ಮ ಗ್ರಾಮದವ್ರನ್ನ. ಅವತ್ತು ಯಾರೂ ಕಾಣಲಾರ್ದು ಒಂದು ಒಂದೇ ಸಮಸ್ಯೆ ನಮಗೆ. ಮತ್ತೆ ಈಗೂ ಬಿಟ್ಟಾರ ಅಂದ್ರೆ ಈ ಇದಕ್ಕಾಗಿ ಬಂದು ನಾವು ಇವತ್ತು ಕೇಳ್ಬೇಕಾತ್ರಿ. ಯಾಕಂದ್ರೆ ಎರಡು ಕಾರಣಕ್ಕಾಗಿ ಅಂಬೇಡ್ಕರ್ನಾಗ್ಲಿ ದಲಿತರನ್ನಾಗ್ಲಿ ಕಡೆಗಣಿಸಾಕ್ತಾರ ಒಂದೇ ಒಂದು ಉದ್ದೇಶಕ್ಕಾಗಿ ಈಗ ನಾವು ಬಂದ ಈಗ ಎ ಸಿ ಅವರಿಗೆ ಮತ್ತು ತಹಸೀಲ್ದಾರ್ ಸಾಹೇಬ್ರನ್ನೆಲ್ಲ ಕೇಳಿದಾಗ ಅವರೆಲ್ಲ ಈಗಿಂದ ಈಗ ಇದನ್ನ ಕೆಲಸ ನಾವು ಶುರು ಮಾಡಿಸ್ತೀವಿ, ಕೆಲಸ ಮಾಡಿಕೊಡ್ತೀವಿ, ನೀವು ಇದನ್ನ ಇಲ್ಲಿಗೆ ಕೈ ಬಿಡ್ರಿ, ಇದೊಂದ್ಸಲ ನಮ್ಮ ಮ್ಯಾಲ ವಿಶ್ವಾಸ ಇಟ್ಟಿರ್ತಿದ್ರು. ಅದಕ್ಕಾಗಿ ನಮಗೂ ಜಗಳ ಸರಿ ಅಲ್ಲ. ಮತ್ತು ಊರ್ ಹಿರಿಯರ್ನು ಅವ್ರ ಜವಾಬ್ದಾರಿ ತಗೊಂಡ್ರು ನಾವು ಇದನ್ನ ತಿಳಿಸ್ತೀವಿ ರೀ.